ಅಣ್ಣ, ಈಗ ನೀವು ಬ್ರೆಡ್ ಇಲ್ಲಿ ಸ್ಯಾಂಡ್ವಿಚ್ ಮಾಡೋದು ತೋರಿಸ್ತೀರಾ ನಮಗೆ?
ಇಲ್ಲ ಇಲ್ಲ, ಬ್ರೆಡ್ ಅಲ್ಲ, ತಪ್ಪು ತಿಳ್ಕೊಂಡಿದ್ರಿ. ನಾವು ಮಾಡ್ತಾ ಇರೋದು ಜವೆ ಗೋಧಿ ರೋಟಿ ಸ್ಯಾಂಡ್ವಿಚ್, ಹೆಲ್ದಿ ಸ್ಯಾಂಡ್ವಿಚ್.
ಓ, ಜವೆ ಗೋಧಿ ರೋಟಿ ಸ್ಯಾಂಡ್ವಿಚ್ಚು.
ಇದು ನಿಮಗೆ ಹೆಸರಿಗೆ ಸ್ಯಾಂಡ್ವಿಚ್, ಆದರೆ ಇದನ್ನು ತಿಂದರೆ ಹೊಟ್ಟೆ ತುಂಬುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ.
ಓ, ಭಾಳ ಸಂತೋಷ.
ಅದು ಇದು ಎಲ್ಲರೂ ಕೂಡ ಮಾಡುವಂಥದ್ದು, ನಾವೇನು ಹೊಸ್ದಾಗೇನು ಮಾಡ್ತಾ ಇಲ್ಲ.
ಬೇಕಾದ್ರೆ ಮನೇಲೇ ಮಾಡ್ಕೊಬೋದು ಬೇಕಾದ್ರೆ ಇದನ್ನು.
ಎಸ್ ಮನೇಲಿ ಮಾಡ್ಕೊಳ್ಳಿ ಅಂತಲೇ ನಾನು ಹೇಳ್ತಾ ಇರೋದು, ಎಲ್ರಿಗೂ ಅನುಕೂಲ ಆಗಲಿ. ಕೇಳುತ್ತೆ, ಬೆಣ್ಣೆ ಹಚ್ಕೋಬೇಕು ಇಲ್ಲಿಗೆ ತವಾಗೆ. ಬೆಣ್ಣೆಗೆ ಒಂದು ಸ್ವಲ್ಪ ತವಾಗೆ ಬೆಣ್ಣೆ ಸವರ್ಬಿಟ್ಟು ಇದನ್ನೇ ಹೀಗೆ ಇಡೋದು ಅಷ್ಟೇ, ಪೀಸ್ ಮಾಡ್ಕೋಬೋದು.
ಓ ಸೂಪರ್ ಅಣ್ಣ, ಸೇಮ್ ಅದೇ ಥರ ಸ್ಯಾಂಡ್ವಿಚ್ ಥರನೇ ಕಾಣಿಸ್ತಾ ಇದೆ.
ಹೌದು, ಸ್ಯಾಂಡ್ವಿಚ್ ಥರನೇ ಬರುತ್ತೆ ನಿಮಗೆ. ಕಟ್ ಮಾಡಿದಾಗ ಬ್ರೆಡ್ ಸ್ಯಾಂಡ್ವಿಚ್ ಥರನೇ ಬರುತ್ತೆ. ಈಗ ನೋಡಿ, ಒಳಗಡೆ ಸ್ಟಫಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಪುದೀನ ಚಟ್ನಿ, ಪುದೀನ ಆರೋಗ್ಯಕ್ಕೆ ಒಳ್ಳೇದು.
ಹ್ಞೂ ಹ್ಞೂ
ನಾವೇನು ಅಲ್ಲಿ ಯಾವುದೇ ಕೆಮಿಕಲ್ ಬಳಸಿಲ್ಲ, ಆಯಿತಾ?
ಹ್ಞೂ ಹ್ಞೂ
ಅಷ್ಟೇ, ಸಿಂಪಲ್ಲು, ಮನೇಲಿ ಮಾಡ್ಕೋಬೋದು, ಮಕ್ಕಳಿಗೆಲ್ಲ ಕೊಡ್ಬೋದು. ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇವಾಗ ಚಪಾತಿ ಬೇಕ್ ಮಾಡ್ಕೊಂಡಿದ್ದೀನಿ ಈಗ.
ತೋರಿಸಿ ತೋರಿಸಿ ಅಣ್ಣ. ಹ್ಞೂ
ಇದು ಜವೆ ಗೋಧಿಯಿಂದ ಮಾಡಿರ್ತಕ್ಕಂಥದ್ದು.
ಹ್ಞೂ
ಜವೆ ಗೋಧಿ ಮತ್ತು ಸಿರಿಧಾನ್ಯ ಮಿಕ್ಸಿಂದ ಈಗ ರೋಟಿ ಮಾಡ್ಕೊಂಡಿದ್ದೀನಿ, ಬೇಯಿಸ್ಕೊಂಡಿದ್ದೀನಿ.
ಹೌದು.
ಇದಕ್ಕೆ ನಾನೇನು ಮಾಡ್ತೀನಿ, ಸ್ಯಾಂಡ್ವಿಚ್ ಮಾಡ್ತೀನಿ ಇವಾಗ. ನೋಡಿ, ಇದು ಪುದೀನ ಚಟ್ನಿ ನಾನೇ ಮಾಡ್ಕೊಂಡಿರೋದು, ಆಯಿತಾ?
ಹ್ಞೂ ಹ್ಞೂ
ಪುದೀನ ಚಟ್ನಿ ರೆಡಿ ಇದೆ. ಪುದೀನ ಚಟ್ನಿನ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡು, ಇದೆಲ್ಲ ಮಾಡುವಂಥದ್ದು ನಿಮಗೆಲ್ಲ ಯೂಟ್ಯೂಬಲ್ಲಿ ಸಿಗುತ್ತೆ, ಏನು ಕೇಳೋಂಥದ್ದೇನಿಲ್ಲ. ಏನಂದರೆ ನಮಗೆ ಆರೋಗ್ಯಕ್ಕೆ ಎಸ್, ಇದು ಏನಂತ ಏನು ಗೊತ್ತಾ ನೋಡಿ, ಇದು ಸೌತೆಕಾಯಿ, ನಮ್ಮ ರೈತರೇ ಬೆಳೆದಿರ್ತಾರೆ ಆರ್ಗ್ಯಾನಿಕ್ ಸೌತೆಕಾಯಿ.
ಅಂದರೆ ನೀವು ಆರೋಗ್ಯವಾಗಿ ಚೆನ್ನಾಗಿರೋಕ್ಕೆ ಬ್ರೆಡ್ ಇಲ್ದಂಗೆ ಮಾಡ್ತಾ ಇದ್ದೀರಾ, ಚಪಾತಿ ಮೇಲೆ ಮಾಡ್ತಾ ಇದ್ದೀರಾ ಇದನ್ನು. ಹ್ಞೂ
ಕೆಲವೊಂದು ಸಲ ಸಿಕ್ಕಲಿಲ್ಲ, ಮಾರ್ಕೆಟಿಂದ ತಂದು ತೊಳೆದು ಹಾಕೋತೀವಿ, ಸಿಕ್ತಾಗ ಬಳಸೋಣ. ಇದು ಎಲ್ಲರೂ ಕೂಡ ಮಾಡುವಂಥದ್ದು, ನಾವೇನು ಹೊಸ್ದಾಗೇನು ಮಾಡ್ತಾ ಇಲ್ಲ.
ಬೇಕಾದ್ರೆ ಮನೇಲೇ ಮಾಡ್ಕೊಬೋದು ಬೇಕಾದ್ರೆ ಇದನ್ನು.
ಎಸ್ ಮನೇಲಿ ಮಾಡ್ಕೊಳ್ಳಿ ಅಂತಲೇ ನಾನು ಹೇಳ್ತಾ ಇರೋದು, ಎಲ್ರಿಗೂ ಅನುಕೂಲ ಆಗಲಿ ಅಂತಲೇ.
ಹ್ಞೂ
ಇನ್ನು ಇದಕ್ಕೆ ಮೇಯ್ನ್ ನಿಮಗೆ ಒಂದು ರೀತಿ ಏನು ರುಚಿ ಕೊಡುವಂಥದ್ದು ಚಾಟ್ ಮಸಾಲ. ಅದೊಂದು ಈ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ನೀವು ಹಾಕೊಳ್ಳೇಬೇಕು.
ಹ್ಞೂ ಹ್ಞೂ
ಚಾಟ್ ಮಸಾಲ ಹಾಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇಲ್ಲಾಂದರೆ ಬ್ಲ್ಯಾಕ್ ಪೆಪ್ಪರು ಮತ್ತು ಉಪ್ಪನ್ನ ಸೇರಿಸ್ಕೊಟ್ರೆ ಇದಾಗುತ್ತೆ. ಮಾಮೂಲಿ ಟೊಮೊಟೊ ಹಾಕೊಳ್ಳಿ, ಟೊಮೊಟೊ ಸ್ಲೈಸ್ ಇದೆ. ಅದ್ರ ಜೊತೆಗೆ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ನ ಈ ರೀತಿ ಸಣ್ಣದಾಗಿ ಹಚ್ಚಿ ಹಾಕೊಂಡಿದ್ದೀನಿ. ನೀವು ಸ್ಲೈಸ್ ಬೇಕಾದ್ರೂ ಮಾಡಾಕೋಬೋದು, ಹೆಂಗೆ ಬೇಕು ಹಂಗೆ, ಹಿಂಗೆ ಹಾಕೋಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ. ಇದ್ರ ಜೊತೆಗೆ ಈರುಳ್ಳಿನ ಅಷ್ಟೇ, ನಿಮ್ಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡಿ ಈರುಳ್ಳಿ ಹಾಕೊಳ್ಳಿ. ಮತ್ತು ಸ್ವಲ್ಪ ಚಾಟ್ ಮಸಾಲ, ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಚಾಟ್ ಮಸಾಲ. ಚಾಟ್ ಮಸಾಲದಲ್ಲಿ ಬ್ಲ್ಯಾಕ್ ಪೆಪ್ಪರ್ ಇರುತ್ತೆ, ಉಪ್ಪಿರ್ತದೆ, ಸ್ವಲ್ಪ ಖಾರ ಇರ್ತದೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಿಷ್ಟೇ, ಇನ್ನೇನು ಹಾಕಲ್ಲ ಅಣ್ಣ. ಇದನ್ನೇ ಈ ರೀತಿ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋದು. ಚಪಾತಿ ಹೆಂಗೆ ಬೇಯಿಸ್ತೀವಿ ಹಂಗೆ ಬೇಯಿಸಿದೆ. ಈಗ ನಾವು ಇದನ್ನು ಓವನಲ್ಲಿ ಇಡಲ್ಲ. ಈಗ ಮ್ಯಾಮ್, ನಾನು ಪಿಜ್ಜಾ ತವಾ ಮಾಡಿದ್ನಲ್ಲ, ಅದೇ ರೀತಿ ತವಾ ಬಿಸಿ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ತುಂಬ ಹೀಟ್ ಅನ್ಬೇಕಲ್ಲ, ಕೈ ಉಗುರು ಬೆಚ್ಚಗೆ ಮಾಡಿಕೊಟ್ರೆ ಸಾಕು. ಈಗ ಇದನ್ನು ಅಲ್ಲಿ ಇಡ್ತೀನಿ. ಅಲ್ಲಿ
ಒಂದ್ 5 ನಿಮಿಷ ಬಿಡಿ, ಖಾರ ಶುರು ಆದ್ರೆ ಇನ್ನು.
ಏನಂದರೆ ಇದಕ್ಕೆ ಸ್ವಲ್ಪ ಬೆಣ್ಣೆ ಕೇಳುತ್ತೆ, ಬೆಣ್ಣೆ ಹಚ್ಕೋಬೇಕು ಇಲ್ಲಿಗೆ ತವಾಗೆ. ಬೆಣ್ಣೆಗೆ ಒಂದು ಸ್ವಲ್ಪ ತವಾಗೆ ಬೆಣ್ಣೆ ಸವರ್ಬಿಟ್ಟು ಇದನ್ನೇ ಹೀಗೆ ಇಡೋದು ಅಷ್ಟೇ.
ಸ್ವಲ್ಪ ಪ್ರೆಸ್ ಮಾಡಿ ಬೇಕ್ ಮಾಡ್ಕೊಳ್ಳೋದಷ್ಟೇ ಇದು.
ಮೇಲ್ಗಡೆ ಮುಚ್ಚೋದೇನು ಬೇಡವಾ ಇದಕ್ಕೆ?
ಇದೇನು ಬೇಕಾಗಿಲ್ಲ, ಯಾಕೆಂದರೆ ಇದು ಪ್ರೆಸ್ ಮಾಡ್ಬೇಕು ನೀವು. ಈ ರೀತಿ ಪ್ರೆಸ್ ಮಾಡಿದ್ರೆ ನೀಟಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ.
ಹ್ಞೂ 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 ಓಕೆ.
ಅದು ಬೇಕಾಗಿದೆ. ಈಗ ಎರಡು ಕಡೆ ಬೇಯಿಸ್ಕೋಬೇಕು, ಒಂದು ಕಡೆ ಅಲ್ಲ, ಎರಡು ಕಡೆ ಲೈಟ್ ರೋಸ್ಟ್ ಮಾಡ್ಕೋಬೇಕು.
ಹಾಂ.
ತುಂಬ ರೋಸ್ಟ್ ಮಾಡಬಾರ್ದು, ಲೈಟ್ ರೋಸ್ಟು.
ಹ್ಞೂ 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 ಹ್ಞೂ
ಇದನ್ನು ಹೀಗೆ ಇಟ್ಕೊಂಡು ಇದನ್ನು ನೀವು ಬೇಕು ಅಂದರೆ 3 ಪೀಸ್ ಮಾಡ್ಬೋದು, ಇಲ್ಲ 2 ಪೀಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಈ ರೀತಿ 3 ಪೀಸ್ ಮಾಡ್ಕೋಬೋದು.
ಓ ಸೂಪರ್ ಅಣ್ಣ, ಸೇಮ್ ಅದೇ ಥರ ಸ್ಯಾಂಡ್ವಿಚ್ ಥರನೇ ಕಾಣಿಸ್ತಾ ಇದೆ.
ಹೌದು, ಸ್ಯಾಂಡ್ವಿಚ್ ಥರನೇ ಬರುತ್ತೆ ನಿಮಗೆ. ಕಟ್ ಮಾಡಿದಾಗ ಬ್ರೆಡ್ ಸ್ಯಾಂಡ್ವಿಚ್ ಥರನೇ ಬರುತ್ತೆ. ಈಗ ನೋಡಿ, ಒಳಗಡೆ ಸ್ಟಫಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಪುದೀನ ಚಟ್ನಿ, ಪುದೀನ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ಹ್ಞೂ
ನಾವೇನು ಅಲ್ಲಿ ಯಾವುದೇ ಕೆಮಿಕಲ್ ಬಳಸಿಲ್ಲ, ಆಯಿತಾ?
ಹ್ಞೂ ಹ್ಞೂ.
ಅಷ್ಟೇ, ಸಿಂಪಲ್ಲು. ಮನೇಲಿ ಮಾಡ್ಕೋಬೋದು, ಮಕ್ಕಳಿಗೆಲ್ಲ ಕೊಡ್ಬೋದು, ಏನು ತೊಂದರೆ ಇಲ್ಲ.